ನಿತೀಶ್ ಕುಮಾರ್ ಅವ್ರನ್ನ ಯಾವ ರೀತಿ ನಾವು ನೋಡ್ಬೇಕಂತಾನೆ ಇವತ್ತು ಕನ್ಫ್ಯೂಷನ್ ಆಗುವಂಥ ವಾತಾವರಣದಲ್ಲಿದ್ದೀವಿ. ಅವರ ಆರಂಭಿಕ ದಿನಗಳು ಸಮಾಜವಾದಿ ಚಳವಳಿಯಿಂದ ಬಂದಂಥವ್ರು, ಕರ್ಪೂರಿ ಠಾಕೂರ್ ಅವ್ರ ಜೊತೆ ಇದ್ದಂಥವ್ರು, ಭಾಳ ಪರಿಪಕ್ವವಾದಂಥ ಒಂದು ನಾಯಕತ್ವದ ಗುಣ ಇತ್ತು. ಯಾವ ಬಿಹಾರವನ್ನು ಜಂಗಲ್ ರಾಜ್ಯ ಅಂತ ಕರೀತಾ ಇದ್ರು, ಆ ಹೆಸರನ್ನ ಬದಲಾವಣೆ ಮಾಡಿದಂಥವ್ರು. ಸಾಕಷ್ಟು ಜನ ಬಿಹಾರದಿಂದ ಗುಳೆ ಹೋಗ್ತಾ ಇದ್ರು ಬೇರೆ ಬೇರೆ ರಾಜ್ಯಗಳಿಗೆ. ಅದನ್ನು ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡೋದರಲ್ಲಿ ನಿತೀಶ್ ಕುಮಾರ್ ಅವ್ರ ಪಾತ್ರ ಇದೆ. ಅವರ ರಾಜಕೀಯ ಹಿನ್ನೆಲೆಯನ್ನು ನೋಡಿದರೆ ಭಾಳ ಒಂದು ಜನತಾ ಪರಿವಾರದ ದೊಡ್ಡ ನಾಯಕ. ಇದೆಲ್ಲವೂ ಪ್ಲಸ್ ಪಾಯಿಂಟ್ ಇದ್ದರೂ ಕೂಡ ಎಲ್ಲ ಒಂದು ಕಡೆ ಅವರ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಭಾಳಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಅವ್ರನ್ನ ಎಲ್ಲ ಒಂದು ಕಡೆ ಇವತ್ತಿನ ರಾಜಕಾರಣದಲ್ಲಿ ಅವಕಾಶವಾದಿ ಅಂತ ಕರಿಬೇಕಾ, ಅಥವಾ ರಾಜಕೀಯ ಚಾಣಾಕ್ಷ ಅಂತ ಕರಿಬೇಕಾ, ಅಥವಾ ಸಮಾಜವಾದಿ ಅಂತ ಕರಿಬೇಕಾ, ಅಥವಾ ಕೋಮುವಾದಿ ಅಂತ ಕರಿಬೇಕಾ, ಅವ್ರನ್ನ ಏನಂತ ಕರಿಬೇಕು, ಅವ್ರನ್ನ ಯಾವ ದೃಷ್ಟಿಯಿಂದ ನಾವು ನೋಡ್ಬೇಕನ್ನುವಂಥದ್ದೇ ಇಡೀ ದೇಶದಲ್ಲಿ ಇವತ್ತು ಕನ್ಫ್ಯೂಷನ್ ಆಗಿರುವಂಥ ಒಂದು ದ್ವಂದ್ವ ರಾಜಕಾರಣಿ ಅನ್ನೋ ಸ್ಥಿತಿಗೆ ಇವತ್ತು ಬಂದು ತಲುಪಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೇನೆ ನಾವೀಗ ಏನು ಚರ್ಚೆ ಮಾಡ್ತಾ ಇದ್ದೀವಿ, ಇಂಡಿಯಾ ಮೈತ್ರಿಕೂಟದ ಮೇಲೆ ಇದು ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದು. ನಿತೀಶ್ ಕುಮಾರ್ ಅವರು ಇಂಡಿಯಾ ಮೈತ್ರಿಕೂಟದಲ್ಲಿದ್ದರೂ ಕೂಡ ಅದರ ಭಾಳ ದೊಡ್ಡ ಪರಿಣಾಮ ಏನು ಆಗ್ತಿರ್ಲಿಲ್ಲ. ಆದರೆ ಅವರು ಬಿಟ್ಟು ಹೋಗಿದ್ರಿಂದ ಸ್ವಲ್ಪ ಹಿನ್ನಡೆ ಆಗಿದೆ. ಅವ್ರ ಜೊತೆಗೆ ಇವತ್ತು ಮಮತಾ ಬ್ಯಾನರ್ಜಿ ಅವರು ಇರ್ಬೋದು, ಪಂಜಾಬಲ್ಲಿ ಆಮ್ ಆದ್ಮಿ ಇರ್ಬೋದು, ಈ ರೀತಿ ಪಕ್ಷಗಳು ಇಂಡಿಯಾ ಮೈತ್ರಿಕೂಟದಿಂದ ಹೊರಗೆ ಹೋಗಿದ್ರಿಂದ ಎಲ್ಲ ಒಂದು ಕಡೆ ಮೈತ್ರಿಕೂಟಕ್ಕೆ ಹಿನ್ನಡೆ ಆಗಿರುವಂಥದ್ದು ನಿಜ. ಆದರೆ ನಿತೀಶ್ ಕುಮಾರ್ ಅವರು ಇಂಡಿಯಾ ಮೈತ್ರಿಕೂಟದಲ್ಲಿದ್ದರೆ ಭಾಳ ದೊಡ್ಡ ಪರಿಣಾಮ ಆಗ್ತಾ ಇತ್ತು, ಏನೋ NDA ಮೈತ್ರಿಕೂಟ ಹಿನ್ನಡೆ ಆಗ್ತಾ ಇತ್ತು, ಸೋಲ್ತಿತ್ತು ಅಂತನೂ ಅಲ್ಲ. ಅವರ ಪ್ರಭಾವ ತೀರಾ ದೊಡ್ಡ ಪ್ರಮಾಣದಲ್ಲಿ ಏನಾಗ್ತಾ ಇರಲಿಲ್ಲ. ಹೀಗಾಗಿ ನಿತೀಶ್ ಕುಮಾರ್ ಅವರ ಈ ನಿರ್ಧಾರ ಏನಿದೆ ಇದು ರಾಷ್ಟ್ರ ರಾಜಕಾರಣದಲ್ಲಿ ತೀರಾ ದೊಡ್ಡ ಪರಿಣಾಮ ಬೀರುವಂಥದ್ದು ಅಲ್ಲ ಅನ್ನುವಂಥದ್ದು ಒಂದು ನನ್ನ ಅನಿಸಿಕೆ. ಇದರ ಜೊತೆ ಜೊತೆಗೇನೆ ಇದು ದೇಶದಲ್ಲಿ ಆಗ್ತಾ ಇರುವಂಥ ಒಂದು ರಾಜಕೀಯ ಧ್ರುವೀಕರಣ ಅಂತನೂ ಹೇಳ್ಬೋದು. ಎಲ್ಲ ಒಂದ್ ಕಡೆ ಬಹಳಷ್ಟು ಪಕ್ಷಗಳು ಇಂಡಿಯಾ ಮೈತ್ರಿಕೂಟವನ್ನು ಬಿಡ್ತಾ ಇರೋದು, ಕಾಂಗ್ರೆಸ್ ಪಕ್ಷ ಈ ಕೇಂದ್ರ ಸ್ಥಾನವನ್ನ ಹಿಡಿದಿಟ್ಕೊಳ್ಳೋದಕ್ಕೆ, ಸೆಂಟ್ರಲ್ ಸೀಸಿಂಗ್ ಅಂತೀವಲ್ಲ, ಆ ಕೇಂದ್ರ ಸ್ಥಾನವನ್ನು ಹಿಡಿದಿಟ್ಕೊಳ್ಳೋದ್ರಲ್ಲಿ ಎಲ್ಲ ಒಂದ್ ಕಡೆ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಿಂದೆ ವಾಜಪೇಯಿ ಅವರು ಹೇಗೆ ಮೈತ್ರಿ ಸರ್ಕಾರವನ್ನು ನಡೆಸಿದ್ರು, ಮೈತ್ರಿಕೂಟವನ್ನು ಹಿಡಿದಿಟ್ಕೊಂಡಿದ್ರು, ಆ ರೀತಿ ಒಂದು ಆಗ್ತಾ ಇಲ್ಲ. ಇವನ್ UPA, Sonia Gandhi ಅವರೇ UPA ಮೈತ್ರಿಕೂಟವನ್ನ ಬಹಳ ಚೆನ್ನಾಗಿ ನಡೆಸಿದ್ರು. ಆ ಹಿಂದೆ ಒಂದು ಸರ್ತೆ ಅವರ ಅಧಿಕಾರಕ್ಕೂ ಬಂದಿದ್ರು. ಆದ್ರೆ ಇವತ್ತು ಯಾಕೆ ಅದು ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಇದು ಒಟ್ಟಾರೆ ಲೋಕಸಭೆ
ಅಂದ್ರೆ ಎಲ್ರಿಗೂ ಕೂಡ ಪ್ರಧಾನಿ ಸೀಟ್ ಮೇಲೆ ಕಣ್ಣಿದೆ, ಎಲ್ಲರೂ ಕೂಡ ಪ್ರಧಾನಿ ಅಭ್ಯರ್ಥಿಯೇ.
ಪ್ರಧಾನಿ, ಆದ್ರೆ ಪ್ರಧಾನಿ ಅಭ್ಯರ್ಥಿ
ಅದು ಕೂಡ ಒಂದು ಕಾರಣ ಆಯಿತು ಒಂದು ಒಂದು ತಿಕ್ಕಾಟಕ್ಕೆ, ಅಥವಾ ಪ್ರಬಲ ನಾವೇ ಇದ್ದೀವಿ, ನಾವ್ಯಾಕೆ ಇನ್ನೊಬ್ಬರ ಹಿಡಿತದಲ್ಲಿರ್ಬೇಕು ಅನ್ನೋದು.
ಬಹುಶಃ ನಿತೀಶ್ ಕುಮಾರ್ ಪ್ರಧಾನಿ ಆಗುವಂಥ ಒಬ್ಬ ವ್ಯಕ್ತಿ ಅವರ ಆ ರೀತಿಯ ಒಂದು ವರ್ಚಸ್ಸಿದೆ ಅಂತ ಕೂಡ ಅನ್ಸಲ್ಲ. ಅವ್ರಿಗೆ ಪ್ರಧಾನಿ ಆಗ್ಬೇಕಂತ ಇರ್ಬೋದು, ಅವರ ನಡವಳಿಕೆಗಳನ್ನು ನೋಡಿದ್ರೆ ಆಸೆ ಇರ್ಬೋದು, ಆದರೆ ಅಂತ ಇಡೀ ದೇಶಕ್ಕೆ ಅಪ್ಲೈ ಆಗುವಂಥ ವ್ಯಕ್ತಿತ್ವ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಬಿಹಾರದಲ್ಲಿ ಅವರು ಈ ಎಲ್ಲದರ ನಡುವೆ ಈ ಅನೇಕ ಪಕ್ಷಾಂತರಗಳನ್ನು ಮಾಡಿದರೂ ಕೂಡ, ಬೇರೆ ಬೇರೆ ಪಕ್ಷಗಳ ಜೊತೆಗೆ ಸಿದ್ಧಾಂತಗಳ ಜೊತೆಗೆ ರಾಜಕಾರಣ ಮಾಡಿದರೂ ಕೂಡ, ರಾಜಿ ಮಾಡ್ಕೊಂಡಿದ್ರು ಕೂಡ, ಎಲ್ಲ ಒಂದು ಕಡೆ ಅವರು ದೇಶದ ಮಟ್ಟದಲ್ಲಿ ಮೋದಿ ಅವರ ಅಗೇನೆಸ್ಟ್ ಆಗಿ ಬಿಂಬಿಸುವಂಥ ಪ್ರಧಾನಿ ಅಭ್ಯರ್ಥಿ ಅಂತೂ ಖಂಡಿತ ಅಲ್ಲ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್ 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 ರೈಟ್.